ಇಂದು ಆಗಸ್ಟ್ ಒಂಬತ್ತನೆಯ ತಾರೀಕು. ಟುಡೇ is hours ಎಂಬುವಂಥ ಈ ಒಂದು ಉತ್ತಮ ಪುಸ್ತಕದಲ್ಲಿರುವಂತಹ ಈ ದಿನದ ಬರಹ ದ ಶಿರೋನಾಮೆ The Grasshopper. <laughs> The Grasshopper. <laughs> The nations of the world are today engaged in a mad race to conquer outer space. The irony of it is that we have so we have far from conquered our own terrestrial globe. That is the spirit of our age. From scientist to salesman, from school teacher to student, we are all restless, uneasy, and dissatisfied. Few of us know where we are going, and fewer still get there. The one who wrote the following lines wrote them for most of us. <laughs> I wish I could be happy making omelets or could grow enthusiastic over jam. I wish I was like mother, or in fact like any other, than the discontented dreamer that I am. Let us concentrate on the task in hand and do the best we can, or it will be written on our tombstone. Between the great things he yearned to do, the little things he spurned to do, he did nothing. <laughs> A P P ನೋಡ್ಬೇಕು ಏನಂತದ್ದು. What you under Baraha, what you think of yourself is much more important than what others think of you.
Seneca, <laughs> the grasshopper. ಓ, ಆ ಮಿಡತೆಗಳು, ಹಸರು ಬಣ್ಣದ ಸ್ವಲ್ಪ ಕಂದು ಬಣ್ಣದ ಆ ಮಿಡತೆಗಳು. ಅಬ್ಬಾ, ಶಿರೋನಾಮೆ ಕೊಟ್ಟಿದ್ದಾರೆ, ಆಶ್ಚರ್ಯ ಅನ್ನಿಸ್ತಾ. ಅಂದ್ರೆ ಏನಿದು? ಈ ಜಗತ್ತಿನಲ್ಲಿಯ ರಾಷ್ಟ್ರಗಳು ಆಕಾಶದಲ್ಲಿ ತಮ್ಮ ಪ್ರಭುತ್ವವನ್ನು ಸಾಧಿಸುವ ಹುಚ್ಚು ಸ್ಪರ್ಧೆಯಲ್ಲಿ ತೊಡಗಿದ್ದಾರೆ. ವ್ಯಂಗ್ಯವೆನಿಸುವ ಹಾಗೆ ನಾವಿನ್ನೂ ನಮ್ಮ ಸ್ವಂತ ದುಂಡಗಾಗಿರುವ ಭೂಮಿಯನ್ನೇ ಗೆದ್ದಿಲ್ಲ ಅಂತಾರೆ. ಇದು ನಮ್ಮ ಇಂದಿನ ಬದುಕು ಪ್ರಾಣ. ಅವ ವಿಜ್ಞಾನಿಯಾಗಿರಲಿ, ಮಾರಾಟಗಾರನಾಗಿರಲಿ, ಶಾಲಾ ಶಿಕ್ಷಕನಾಗಿರಲಿ, ವಿದ್ಯಾರ್ಥಿಯೇ ಇರಲಿ, ನಾವೆಲ್ಲರೂ ಚಂಚಲರು, ಅಶಾಂತರು ಹಾಗೂ ಅತೃಪ್ತರಾಗಿದ್ದೇವೆ. ನಾವೆಲ್ಲಿ ಸಾಗುತ್ತೇವೆ? ಕೆಲವರಿಗೆ ತಿಳಿದಿದೆ, ಕೆಲವರಿಗೆ ಇನ್ನೂ ತಿಳಿದಿಲ್ಲ. ಅವ್ರು ಎಲ್ಲಿ ಹೋಗಬೇಕಂತಾರ ಗೊತ್ತಾಗಿಲ್ಲ. ಈ ಕೆಳಗಿನ ಕವನ ಬರೆದ ಮಹನೀಯ ಕವಿ ಬರೆದ ಸಾಲುಗಳು ನಮಗೆಲ್ಲರಿಗೂ ಪಾಠ. ಏನು ಬರ್ದಾನಪ್ಪ ಅವ? ನಾನು ಚಪಾತಿ ಆಮ್ಲೆಟ್ ಮಾಡುವುದನ್ನು ಬಯಸುತ್ತಿರುವೆ ಅಥವಾ ಜಾಮ್ ಕುರಿತು ಮಾತ್ರವೇ ಉತ್ಸಾಹಿತನಾಗಿದ್ದೇನೆಯೇ? ನಾನು ನನ್ನ ತಾಯಿಯಂತೆ ಆಗಲು ಬಯಸುತ್ತೇನೆ ಅಥವಾ ಅದರಂತೆ ಇನ್ನೇನೋ? ಅದಕ್ಕಿಂತ ಅತೃಪ್ತ ಕನಸಿನವನೂ ಸಹ ನಾನಾಗಿರುವೆನು. ನಮ್ಮ ಕೈಗೆ ಬಂದ ಕೆಲಸ, ನಮ್ಮ ಕೈಗೆ ಒದಗಿದ ಕೆಲಸವನ್ನು ಲಕ್ಷ್ಯ ಕೊಡುತ್ತಾ ಎಷ್ಟು ಸಾಧ್ಯವೋ ಅಷ್ಟು ಶ್ರೇಷ್ಠವಾಗಿ ಅದನ್ನು ಮಾಡುವ. ಹಾಗಿಲ್ಲವಾದಲ್ಲಿ ನಮ್ಮ ಗೋರಿಯ ಕಲ್ಲಿನ ಮೇಲೆ ಹೀಗೆ ಬರೆದು ಇರಿಸಲಾಗುವುದು. ಹೇಗಪ್ಪ ಅಂದರೆ, ದೊಡ್ಡದಾದ ಸಂಗತಿಗಳನ್ನು ಇವನು ಮಾಡಲು ಬಯಸಿದ್ದನು, ಸಣ್ಣದಾಗಿದ್ದ ಸಂಗತಿಗಳನ್ನು ಮಾಡುವುದನ್ನು ತಿರಸ್ಕರಿಸಿದ್ದನು. ಅಂದರೆ ಅವನು ಇವೆರಡರ ನಡುವೆ ಏನೂ ಮಾಡಲಿಲ್ಲ. ಇದು ಆ ಬರಹ, ಅಂಡ್ರ ಬರಹ. ನಮ್ಮ ಸೆನೆಕಾ, ಆ ರೋಮನ್ ತತ್ವಜ್ಞಾನಿ, ಕ್ರಿಸ್ತ ಪೂರ್ವ ಇರುವಂಥ ತತ್ವಜ್ಞಾನಿ ಹೇಳಿದ್ದೇನು ಅಂದರೆ, ಬೇರೆಯವರು ನಿಮ್ಮನ್ನು ಕುರಿತು ಏನು ಆಲೋಚಿಸುತ್ತಾರೋ ಅದಕ್ಕಿಂತ ಉತ್ತಮ ನೀವು ಸ್ವಂತಕ್ಕಾಗಿ ಏನು ಆಲೋಚಿಸುವರೋ ಅದು ಬಹಳ ಮಹತ್ವದ್ದು.
ಬೇರೆಯವರು ನಿಮ್ಮನ್ನು ಕುರಿತು ಏನು ಆಲೋಚಿಸುತ್ತಾರೋ ಅದಕ್ಕಿಂತಲೂ ನೀವು ಸ್ವಂತ ನಿಮ್ಮ ಸ್ವಂತಕ್ಕಾಗಿ ಏನು ಆಲೋಚಿಸುತ್ತಿರುವಿರಿ, ಅದು ಬಹಳ ಮಹತ್ವ ಅಂಥೇಳಿ ಸಿನೇಕಾ ಮಹಾಶಯ ಆ ಕ್ರಿಸ್ತಶಕ ಪೂರ್ವದಲ್ಲಿಯೇ ಹೇಳಿದ ಮಾತು ಇದೆ. ಈ ರೀತಿ ಒಂದು ವಿಶಿಷ್ಟವಾದ ಚಿಂತನಪರ ಬರಹ ಇದು ಅಂತ ಹೇಳುತ್ತಾ ನಮಸ್ಕಾರ.